ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳಿಗೂ ಕೂಡ ಆಜ್ಞಾಚಕ್ರ ಅಂದರೆ ಮೂರನೇ ಕಣ್ಣು ತೆರೆದುಕೊಳ್ಳುತ್ತಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ತೆರೆದುಕೊಂಡಿದ್ರೆ ಏನು ಲಕ್ಷಣ ಇರುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಎಷ್ಟು ಜನ ಮಕ್ಕಳೊಂದಿರ್ತಾರೆ, ಅವರಿಗೆಲ್ಲ ಸ್ವಲ್ಪ ಈ ವಿಡಿಯೋ ನೋಡ್ಬೇಕಾದ್ರೆ ಗಾಬರಿ ಆಗ್ಬೋದು. ಗಾಬರಿ ಆಗಬೇಡಿ, ಬದಲಿಗೆ ವಿಷಯ ನೋಡಿ. ಈಗ ವಿಡಿಯೋದ ವಿಷಯವನ್ನು ಪ್ರಾರಂಭವನ್ನು ಮಾಡೋಣ. ಚಿಕ್ಕ ಮಕ್ಕಳು ಅಂದರೆ ಎಷ್ಟು ವಯಸ್ಸಿನವರೆಗೆ? 18 ವರ್ಷದ ಒಳಪಟ್ಟು ಅಥವಾ 15 ವರ್ಷದ ಒಳಪಟ್ಟ ಮಕ್ಕಳು, ಅಥವಾ 20 ಅಂದ್ಕೊಳ್ಳಿ. 20ರ ನಂತರದಲ್ಲಿ ಮೇಜರ್ ಇರ್ತಾರೆ. ಹಾಗಾಗಿ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಆಗ ಸ್ವಲ್ಪ ಅದನ್ನು ಮೇಜರ್ ಅವಸ್ಥೆ ಅಂತ ಕರಿತೀವಿ. ಒಂದು 20 ವರ್ಷದ ಒಳಪಟ್ಟಂಥ ಮಕ್ಕಳು. ಈ ಒಂದು 20 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಆಜ್ಞಾಚಕ್ರ ಜಾಗೃತಿ ಆಗಿರುತ್ತಾ? ಅದರಲ್ಲಿ 5, 6, 7, 8, 9, 10 ಈ ರೀತಿಯಾದಂಥ ವಯಸ್ಸಿನ ಮಕ್ಕಳಿಗೂ ಆಜ್ಞಾಚಕ್ರ ಜಾಗೃತಿ ಆಗಿರುತ್ತಾ? ಹೌದು, ಜಾಗೃತಿ ಆಗಿರುತ್ತೆ. ಅವರು ಪೂರ್ವ ಜನ್ಮದಲ್ಲಿ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ ಚಕ್ರಕ್ಕೆ ಸಂಬಂಧಪಟ್ಟಂಥ ಜಾಗೃತಿ ಇತ್ಯಾದಿಗಳನ್ನು ಮಾಡಿಕೊಂಡು ಬಂದಿದ್ರೆ ಈ ಜನ್ಮದಲ್ಲಿ ಅದೇ ಒಂದು ಕಾರ್ಯವನ್ನು ಮುಂದುವರಿಸೋದಕ್ಕೋಸ್ಕರನೇ ಬಂದಿರ್ತಾರೆ. ಹಾಗಾಗಿ ಚಿಕ್ಕ ಮಕ್ಕಳಲ್ಲೇ ನೋಡಿ, ಭಗವಂತನ ಬಿಟ್ಟರೆ ಅವ್ರಿಗೇನೂ ಗೊತ್ತಿಲ್ಲ. ಚಾಕ್ಲೇಟ್ ಇಷ್ಟನಂದ್ರೆ ಇಲ್ಲ, ಯಾರಿಷ್ಟ? ಭಗವಂತ ಇಷ್ಟ. ಮಾತೇನಾದ್ರೂ ನಿಮಗೆ ಸಂಗೀತ ಇತ್ಯಾದಿ ಅದಿದು ಇಷ್ಟನಾ? ಮಕ್ಕಳೆಲ್ಲ ಗೇಮ್ ಆಡ್ತಾರೆ, ಅದಿದು ಆಡ್ತಾರೆ, ನಿಮ್ಗೆ ಅದೇನು ಬೇಡವಾ ಅಂತಂತಂದ್ರೆ, ಇಲ್ಲ ನಮ್ಗೆ ಅದೇನು ಬೇಕಾಗಿಲ್ಲ, ಭಗವಂತನ ಕೀರ್ತನೆ ನಾಮಸ್ಮರಣೆನೇ ಸಾಕು, ನಮ್ಗೆ ಅದೇ ಸಿಹಿ, ನಮ್ಗೆ ಅದೇ ಸಂಗೀತ ಅಂತಂತ ಹೇಳ್ತಾ. ಈ ಎಲ್ಲ ಆಚರಣೆಗಳನ್ನು ನಾವು ಚಿಕ್ಕದ್ರಿಂದಾನೇ ನೋಡ್ಬೋದು. ಅವ್ರಿಗೆ ಭಗವಂತನ ವಿಚಾರಗಳನ್ನು ಬಿಟ್ಟರೆ ಬೇರೆ ಇನ್ಯಾವ ಅಂಶಗಳನ್ನು ಕೂಡ ಅಷ್ಟು ರುಚಿಸೋದಿಲ್ಲ, ಇಷ್ಟ ಆಗೋದಿಲ್ಲ ಮಕ್ಕಳಿಗೆ. ಅವರ ಆಚರಣೆ, ಮಾತು ಎಲ್ಲವೂ ಕೂಡ ಒಂದು ತುಂಬಿದ ಕೊಡದಂತೆ. ಅವರ ಮಾತಿನಲ್ಲಿ ಅರ್ಥಗರ್ಭಿತವಾದಂತಹ ಅಂಶಗಳನ್ನು ನಾವು ಕಾಣ್ತೇವೆ. ಆ ಮಕ್ಕಳ ಆಜ್ಞಾಚಕ್ರ ತೆರೆದಿದ್ದರೆ ಎಂತಹ ಕಷ್ಟದ ಸಮಸ್ಯೆಗೂ ಕೂಡ ಕ್ಷಿಪ್ರವಾಗಿ ಪರಿಹಾರವನ್ನು ಸೂಚಿಸುತ್ತಾರೆ. ಯಾವುದೇ ಒಂದು ವಿಷಯಗಳಾದಂತಹ ಪಕ್ಷದಲ್ಲೂ ಇದೇ ರೀತಿಯಾದಂಥ ಕಾರ್ಯಗಳು ಸರಿ ಎಂಬತಕ್ಕಂಥದ್ದನ್ನು ನಿರ್ಣಯಿಸ್ತಾರೆ. ಆಜ್ಞಾಚಕ್ರ ಜಾಗೃತಿಯಾಗಿದ್ದಂತಹ ಪಕ್ಷದಲ್ಲಿ ಎಂತಹ ಒಂದು ಪರಿಸ್ಥಿತಿಗಳಾದಂತಹ ಪಕ್ಷದಲ್ಲೂ ಕೂಡ ಭಗವಂತನ ವಿಚಾರಧಾರೆಗಳೊಂದಿಗೆ ಸುಲಲಿತವಾಗಿ ಸರಳವಾಗಿ ವಿಷಯಗಳನ್ನು ತಿಳಿಸ್ತಾರೆ. ಅದು ಕುಟುಂಬದಲ್ಲೇ ಆಗಿರ್ಬೋದು, ಕಾರ್ಯಕ್ರಮಗಳಲ್ಲೇ ಆಗಿರ್ಬೋದು, ಅನ್ಯ ಕಡೆ ಆಗಿರ್ಬೋದು. ಆ ರೀತಿಯಾದಂಥ ಮಕ್ಕಳನ್ನು ನಾವು ಕಾಣ್ತೇವೆ, ನೋಡ್ತೇವೆ. ಈಗಲೂ ವಾಸ್ತವವಾಗಿ ಇದ್ದಾರೆ. ಆ ರೀತಿಯಾಗಿ 5 ವರ್ಷದಿಂದಾನೂ ಕೂಡ 2, 2ರಲ್ಲಿ 3, 4, 5, 6 ವರ್ಷದಿಂದಾನೂ ಕೂಡ ಆ ಮಕ್ಕಳಲ್ಲಿ ಆಧ್ಯಾತ್ಮಿಕತೆಯನ್ನು ಬಿಟ್ಟರೆ ಬೇರೆ ಏನೂ ನೋಡಲಿಕ್ಕಿರೋದಿಲ್ಲ. ಆ ರೀತಿಯಾದಂಥ ಮಕ್ಕಳ ನಡೆ ನುಡಿ ಗುಣ ಆಚಾರ ಇರುತ್ತೆ. ಅವುಗಳಲ್ಲಿ ವಿಶೇಷವಾಗಿ ಆಜ್ಞಾಚಕ್ರದ ಜಾಗೃತಿ ಎಂಬತಕ್ಕಂಥದ್ದಿರುತ್ತೆ. ಹಾಗಾಗಿ ದೈವಿಕ ಆಚರಣೆಗಳನ್ನು ಸಾಮಾನ್ಯವಾಗಿ ಯಾವ ಆಧ್ಯಾತ್ಮ ಜೀವ ಹಿಂದೆ ಆಚರಣೆಯನ್ನು ಮಾಡಿಕೊಂಡು ಭಗವಂತನ ಸಾನ್ನಿಧ್ಯದಲ್ಲಿ, ಸಹಯೋಗದಲ್ಲಿ, ಭಗವಂತನ ಸಂಪರ್ಕದಲ್ಲಿ ಜೀವನವನ್ನು ಕಳೆದಿರುತ್ತೆ. ಆ ಜೀವವೇ ಈ ರೀತಿಯಾಗಿ ಈ ಜೀವನದಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇದೆ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಯಾವುದೇ ದುಷ್ಕಾರ್ಯಗಳು ಇರೋದಿಲ್ಲ. ಕೆಟ್ಟ ಮಾತುಗಳನ್ನು ಆಡ್ತಕ್ಕಂಥದ್ದಾಗಲಿ, ಬೈತಕ್ಕಂಥದ್ದಾಗಲಿ, ಆಚರಣೆ ಮಾಡ್ತಕ್ಕಂಥದ್ದಾಗಲಿ, ಬೇರೆ ಮಕ್ಕಳಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗಲಿ, ಚಾಡಿ ಹೇಳುವುದು, ಸ್ವಲ್ಪ ಸ್ವಲ್ಪ ವಯಸ್ಸು ದೊಡ್ಡದಾದಂಗೆ, ಅಥವಾ ಏನಾದ್ರು ಹೇಳಿ ಬಯಸೋದು, ಕದಿಯೋದು ಇತ್ಯಾದಿ ಏನು ಹಾನಿಕಾರಕ ಅಂಶಗಳಿರ್ತಾ ಆ ಯಾವ ಆಚರಣೆಗಳನ್ನು ಕೂಡ ನೀವು ಆ ಮಕ್ಕಳಲ್ಲಿ ನೋಡೋದಿಲ್ಲ. ಸಾಧು ಸಂತ ಮಕ್ಕಳ ರೀತಿಯಾಗಿ ಇರ್ತವೆ, ಅವರು ಸಾಧು ಸಂತರೇ ಆಗಿರ್ತಾರೆ. ಆಜ್ಞಾಚಕ್ರದ ಜಾಗೃತಿ ಮಕ್ಕಳಿಗೆ ಏನು ಸಾಧನೆ ಮಾಡೋದಿಲ್ಲ, ಅವರು ಪೂಜೆ ಏನು ಮಾಡೋದಿಲ್ಲ, ಆದರೆ ಜಪತಪ ಮಾಡೋದಿಲ್ಲ, ಧ್ಯಾನ ಮಾಡೋದಿಲ್ಲ, ಆದರೂ ಆಜ್ಞಾಚಕ್ರ ಜಾಗೃತಿ ಆಗಿರುತ್ತೆ, ಅವ್ರು ಮಾಡ್ತಾರೆ. ಮಾನಸಿಕ ಜಪ ಆಗ್ತಾನೆ ಇರುತ್ತೆ ಜೀವದಲ್ಲಿ. ನಿಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ರೂ ಕೂಡ ಅದಕ್ಕೆ ನೀವು ಯಾವುದೇ ಒಂದು ಆಟ ಕ್ರೀಡೆಗಳಿಗೆ ಕರ್ಕೊಂಡೋದ್ರೆ ಅವ್ರಿಗೆ ಆಟ ಆಡ್ಲಿಕ್ಕಾಗೋದಿಲ್ಲ, ಓಡ್ಲಿಕ್ಕಾಗೋದಿಲ್ಲ, ಅವ್ರಿಗೆ ಮನಸ್ಸಿರೋದಿಲ್ಲ, ಜೀವ ಸಾಕಾರ ಕೊಡೋದಿಲ್ಲ. ಆಟ ಆಡೋಕೆ ಬಿಟ್ರೂ ಆಟ ಆಡ್ತಾ ಇಲ್ಲ, ಸುಮ್ಮನೆ ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳುತ್ತೆ. ಏನಾದರೂ ಕೊಟ್ಟರು ಓದುತ್ತೆ, ಏನಾದರೂ ಕೊಟ್ಟರೆ ಬರೆಯುತ್ತೆ. ಅದು ಬಿಟ್ಟರೆ ಒಂದು ಆಟ ಆಡೋ ಅಂದ್ರೆ ಆಟ ಆಡೋದಿಲ್ಲ, ಸುಮ್ಮನೆ ಇರುತ್ತೆ. ಏನಾಗಿದೆಯಾ ಎಂತಾಗಿದೆಯಾ ಮಗಿಗೆ ಅಂತ ಹಾಗೆ ಅಂತ ಮಾತಾಡ್ತಾರೆ ತಂದೆ ತಾಯಿ, ಗುರುತು ಪರಿಚಯ ಇರೋರು ಮಾತಾಡ್ತಾರೆ. ಅವ್ರಿಗೇನು ಆಗಿರೋದಿಲ್ಲ. ಅವರು ಜ್ಞಾನದ ವಿಷಯಕ್ಕೆ ಕಲಿತಾರೆ ಅಂದ್ರೆ ಹಿಂದೆಲ್ಲ ಗುರುಕುಲ ಅಂತಿತ್ತು. ಈಗ ನಾವು LKG UKG baby sitting ಅಂತ, baby sitting LKG UKG ಅಂತ ಕರೀತಾರೆ. ಅದೆಲ್ಲ ಹಿಂದೆ ಗುರುಕುಲ ಅಂತಿತ್ತು. ಅವ್ರಿಗೆ ಓದೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇದೆ ಅಂತಂದರೆ ಈಗಿನ ಕಾಲದ ಮಕ್ಕಳಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರುತ್ತಾ? ಇರುತ್ತಿಲ್ಲ ಅಂತ ಅಲ್ಲ. ಒಳ್ಳೆ ಜ್ಞಾನವರ್ಧಕ ಜೀವಗಳು ಹುಟ್ಟಿದ್ದಾವೆ, ಇಲ್ಲ ಅಂತಲ್ಲ, ಹುಟ್ಟುತ್ತಾವೆ. ಹಾಗಾಗಿ ಆ ಜೀವಗಳು ಎಲ್ಲ ಏನಿದ್ದಾವೆ ಅವುಗಳಿಗೆ ಓದೋದ್ರಲ್ಲಿ ಆಸಕ್ತಿ ಇರುತ್ತೆ. ಯಾವುದು ಓದೋದು, ಯಾವ ಹೊಸ ವಿಷಯಗಳು, ಯಾವುದು ಆಧ್ಯಾತ್ಮ ಅಂಥ ವಿಷಯಗಳನ್ನು ತಿಳಿಲಿಕ್ಕೆ ಆಸಕ್ತಿ ಇರುತ್ತೆ. ಅದೇ ನೀವು ಗೇಮ್ ಕೊಡೋದಕ್ಕೆ ಆಟ ಆಡಿಸಿ ಅದು ಆಟ ಆಡೋದಿಲ್ಲ. ಬೇರೆ ಎಲ್ಲಾದರೂ ಮಕ್ಕಳ ಜೊತೆ ಹಾಗೆ ಕಾಲಹರಣ ಮಾಡಲಿಕ್ಕೆ ಕೂರಿಸಿ ಅವು ಮಾಡೋದಿಲ್ಲ, ಅಳ್ತಾ ಬೇಕಾದ್ರೆ ಆಗೋದಿಲ್ಲ, ಅವಕ್ಕೆ ಸಂಕಟ ವೇದನೆ ಆಗುತ್ತೆ, ಜೀವ ಸಪೋರ್ಟ್ ಮಾಡೋದಿಲ್ಲ, ಒಂದು ಕೂರ್ಲಿಕ್ಕಾಗೋದಿಲ್ಲ, ಸಮಯ ವ್ಯರ್ಥ ಮಾಡ್ಲಿಕ್ಕಾಗೋದಿಲ್ಲ ಜೀವಗಳಿಗೆ. ಹಾನಿಕಾರಕ ಯಾವ ಆಚರಣೆಗಳಿರ್ತಾವೆ ಒಂದು ಸ್ವಲ್ಪನೂ ಮ್ಯಾಚ್ ಆಗೋದಿಲ್ಲ ಜೀವಕ್ಕೆ. ಹಾಗಾಗಿ ಅವುಗಳ ಆಚರಣೆಗಳೆಲ್ಲವೂ ಕೂಡ ವಿಶಿಷ್ಟವಾಗಿರುತ್ತೆ. ದೈವಿಕ ಆಚರಣೆಗಳು ನಿಮ್ಮ ಮಕ್ಕಳಲ್ಲಿದ್ದರೆ ಭಯ ಬೇಡ, ಭಗವಂತನ ಕೃಪೆ ಇರುತ್ತೆ, ಅವ್ರ ಜೊತೆಗೆ ಸಕಾರಾತ್ಮಕ ಶಕ್ತಿಗಳಿರ್ತಾರೆ, ಸಕಾರಾತ್ಮಕ ಸಂಪರ್ಕ ಇರುತ್ತೆ, ಸಕಾರಾತ್ಮಕ ಶಕ್ತಿಗಳ ದೃಷ್ಟಿ ಇರುತ್ತೆ, ಅವರು ಮಾರ್ಗದರ್ಶನ ಕೊಡ್ತಾ ಇರ್ತಾರೆ. ಏನು ಕಾರ್ಯ ಮಾಡಿಸ್ಬೇಕು ಅದಕ್ಕೋಸ್ಕರ ಜೀವಕ್ಕೆ ಜನ್ಮ ಕೊಟ್ಟಿರ್ತಾರೆ, ಆ ಕಾರ್ಯಗಳನ್ನು ಅದಕ್ಕೆ ಮಾಡಿಸ್ತಾ ಇರ್ತಾರೆ. ಹಾಗಾಗಿ ಆಜ್ಞಾಚಕ್ರ ಜಾಗೃತಿಯಾಗಿದ್ದಂತಹ ಪಕ್ಷದಲ್ಲಿ ಅಂತಹ ಮಕ್ಕಳನ್ನ ಸಕಾರಾತ್ಮಕ ವಾತಾವರಣದಲ್ಲೇ ಇಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿಸಿ, ಧಾರ್ಮಿಕ ಆಚರಣೆಗಳನ್ನು ಮಾಡಿಸಿ. ಆ ರೀತಿಯಾಗಿ ಜಾಗೃತಿಯಾಗಿದ್ದರೆ ನೀವಿದ್ದರೆ ನೀವು ಹೇಳೋ ಪ್ರಕಾರ ದೇಹ ಮತ್ತು ಈ ಒಂದು ಮಿದುಳು ಸಾಕಾರವನ್ನು ಕೊಡೋದಿಲ್ಲ ಅಂತ ಅಷ್ಟು ಪ್ರಮಾಣದಲ್ಲಿ ಜಾಗೃತಿ ಆಗಿರೋದಿಲ್ಲ. ಅಂತಹ ಏನು ಏಳು ತೆರೆಗಳು ಎಂಬತಕ್ಕಂಥದ್ದು ಏನಿರುತ್ತೆ, ಕಣ್ಣಿನ ಪೊರೆಗಳು ಎಂಬತಕ್ಕಂಥದ್ದು ಏನಿರುತ್ತೆ, ಅದು ಅಲ್ಪ ಪ್ರಮಾಣದಲ್ಲಿ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಮಟ್ಟಿಗೆ ಮಾತ್ರ ಒಂದು ಸ್ವಲ್ಪ ತೆರೆದುಕೊಂಡಿರ್ತಕ್ಕಂಥದ್ದು ಇರುತ್ತೆ. ಮಿಕ್ಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ವಯಸ್ಸಿಗೆ ಬಂದಂಥ ಸಂದರ್ಭದಲ್ಲಿ, ಅಂತಹ ಜಾಗೃತಿ ಅವುಗಳು ಬಯಸಿದಂಥ ಸಂದರ್ಭದಲ್ಲಿ ಆಗ ಮಾತ್ರ ಅದು ಪೂರ್ಣ ರೀತಿಯಾಗಿ ತೆರ್ಕೊಳ್ಳುತ್ತೆ. ಅಲ್ಲಿವರೆಗೆ ಈ ಒಂದು ಆಜ್ಞಾಚಕ್ರದ ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದು ಆ ಮಕ್ಕಳಲ್ಲಿ ಇರುತ್ತೆ. ಉದಾಹರಣೆಗೆ ಅದನ್ನು ನಾವು ಹೇಗೆ ಪತ್ತೆ ಮಾಡ್ಬೋದು ಅಂದರೆ, ನೀವು ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಇತ್ಯಾದಿ ಎಲ್ಲ ಏನಿರ್ತಾವೆ ಅದನ್ನು ತೊಗೊಂಡೋಗ್ಬಿಟ್ಟು ನಿಮ್ಮ ಬೀರೊಳಗಡೆನೆ ಒಂದು ಬಾಕ್ಸ್ ಒಳಗಡೆನೆ ಹಾಕಿ ಭದ್ರವಾಗಿ ಇಟ್ಟರು ಕೂಡ ಅದಕ್ಕೆ ಚಿನ್ನ, ವಜ್ರ, ವೈಡೂರ್ಯ ಅಂತ ನಾವೇನು ಕರಿತೇವೆ ಹೊರತು ಅದಕ್ಕೆ ಯಾವುದೇ ರೀತಿಯಾಗಿ ಬೀರಲ್ಲಿ ಇಟ್ಟಿರುವ ಕಾರಣ ಅಥವಾ ಅದನ್ನು ಮುಚ್ಚಿಟ್ಟಿರುವ ಕಾರಣ ಅದನ್ನು ನಾವು ವಜ್ರ ವೈಡೂರ್ಯ ಅಂತ ನಿರಾಕರಿಸಲಿಕ್ಕೆ ಬರೋದಿಲ್ಲ. ನೀವು ಒಂದು ಬಾಕ್ಸಲ್ಲಿ ಇಟ್ಕೊಂಡು ಅದನ್ನು ಬೀರಲ್ಲಿ ಇಟ್ಕೊಂಡ್ರು ಕೂಡ ಅದು ವಜ್ರ ವೈಡೂರ್ಯವೇ, ಅಥವಾ ನೀವು ನಿಮ್ಮ ಮೈ ಮೇಲೆ ಧಾರಣೆ ಮಾಡಿಕೊಂಡು ಹಾಗೆ ನಿಮ್ಮ ಎದುರಿಗೇನೆ ಇಟ್ಕೊಂಡಿದ್ದಂಥ ಪಕ್ಷದಲ್ಲೂ ಕೂಡ ಅದು ಒಡವೆ. ಹಾಗೆ ಆಜ್ಞಾಚಕ್ರ ಜಾಗೃತಿಯಾಗಿದ್ದರೆ ಅದು ಒಳಗಡೆ ಜಾಗೃತಿಯಾಗಿದ್ರೂ ಕೂಡ ಅದು ಜಾಗೃತಿಯೇ, ಹಾಗೆ ಅದು ಮೇಲ್ಪದರದಲ್ಲಿ ಕಾಣ್ತಕ್ಕಂಥದ್ದಿದ್ರೂ ಕೂಡ ಅದು ಜಾಗೃತಿಯೇ. ಆದರೆ ಅದರಲ್ಲಿ ಪ್ರತಿಶತ, ಈಗ ಬೀರುನಲ್ಲಿ ಇಟ್ಟಿರ್ತಕ್ಕಂಥ ವಿಧಾನ ಹಾಗೆ ನಿಮ್ಮ ಮೈ ಮೇಲೆ ಇರ್ತಕ್ಕಂತಹ ವಿಧಾನ, ಇದರಲ್ಲಿ ಭಿನ್ನತೆ ಇದೆ. ಆದರೆ ಒಡವೆಗಳಲ್ಲಿ ಯಾವುದೇ ಭಿನ್ನತೆ ಇಲ್ಲ. ಯಾವುದೇ ಹಣ, ಐಶ್ವರ್ಯ, ರತ್ನ, ಮುತ್ತು ಇತ್ಯಾದಿ ಏನೇನಿರ್ತಾವೆ ಹವಳ, ಇವುಗಳಲ್ಲಿ ಯಾವುದೇ ಭಿನ್ನತೆ ಇಲ್ಲ. ಬೀರುನಲ್ಲಿದ್ದರೂ ಅದೇ ಗುಣ, ಅದೇ ಒಂದು ಲಕ್ಷಣ, ಈ ಒಂದು ಮೈ ಮೇಲಿದ್ರೂ ಕೂಡ ಅದೇ ಒಂದು ಗುಣ ಲಕ್ಷಣ ಅವುಗಳಿಗಿರುತ್ತೆ. ಹಾಗೆ ಆಜ್ಞಾಚಕ್ರ ಮಕ್ಕಳಲ್ಲಿದ್ದಂಥ ಪಕ್ಷದಲ್ಲಿ ಪ್ರತಿಶತ ಅಥವಾ ಸ್ಥಾನಪಲ್ಲಟ ಸ್ಥಾನ ಸ್ಥಿತಿ ಅಂತ ಇರುತ್ತೆ. ಹಾಗೆ ದೊಡ್ಡವರಾದ ನಂತರ ಅವರಿಗೆ ಬೇಕಾದರೆ ಅವ್ರಿಗೆ ಇಚ್ಛೆ ಅನುಸಾರವಾಗಿ ಮಾರ್ಗದರ್ಶನ ದೈವಿಕ ಶಕ್ತಿಗಳಿಂದ ಲಭ್ಯ ಆಗೇ ಆಗ್ತಾವೆ. ಆ ಸಂದರ್ಭದಲ್ಲಿ ಬೇಕು ಅಂದರೆ ಅವರು ಪ್ರಕಟ ಮಾಡ್ಕೋತಾರೆ. ಆದರೆ ಮಕ್ಕಳುಗಳಲ್ಲಿ ಏನಿರುತ್ತೆ, ಆ ಮಕ್ಕಳುಗಳ ಸ್ಥಿತಿ, ಆ ಜಾಗೃತಿ ಎಂಬತಕ್ಕಂಥದ್ದು, ಸಾತ್ವಿಕ ಶಕ್ತಿ ಎಂಬತಕ್ಕಂಥದ್ದು ಇರುತ್ತೆ. ವಿಶುದ್ಧಿ ಚಕ್ರದ ಜಾಗೃತಿ ಆಗಿರ್ಬೋದು, ಆಜ್ಞಾಚಕ್ರದ ಜಾಗೃತಿ ಆಗಿರ್ಬೋದು, ಈ ಎರಡು ಚಕ್ರದ ಜಾಗೃತಿ ಆಗಿರ್ತಕ್ಕಂತಹ ಸ್ಥಿತಿಯಲ್ಲಿ ಮಕ್ಕಳುಗಳು ಇರ್ತವೆ. ಇವರ ಜ್ಞಾನ ವಿಶೇಷವಾಗಿರುತ್ತೆ. ವಿಶೇಷವಾಗಿ ನೀವು ಗಮನಿಸಿ, ಲೌಕಿಕ ಜಗತ್ತಿಗೆ ಸಂಬಂಧಪಟ್ಟಂತೆ ಇರೋದಿಲ್ಲ. ಎಂತಹ ವೇದಗಳಾಗಿರ್ಬೋದು, ಶಾಸ್ತ್ರಗಳಾಗಿರ್ಬೋದು, ಅಧ್ಯಯನಗಳಾಗಿರ್ಬೋದು, ಸರಳವಾಗಿ ಅಭ್ಯಾಸಿಸುತ್ತಾರೆ, ಸರಳವಾಗಿ ಉಚ್ಚರಿಸುತ್ತಾರೆ, ಸರಳವಾಗಿ ನೆನ್ಪಿಟ್ಕೋತಾರೆ. ಈ ಕಾರ್ಯಗಳನ್ನು ಅವ್ರು ಮಾಡ್ತಾರೆ ಅಂದರೆ ಅವರು ಸಾಮಾನ್ಯ ಅಲ್ಲ, ವಿಶೇಷವಾಗಿ ಇರ್ತಕ್ಕಂಥದ್ದು. ಅದರಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಆಜ್ಞಾಚಕ್ರದ ಸಂಪತ್ತು, ಅದು ಜಾಗೃತಿಯ ಸಂಪತ್ತು ಎಂಬತಕ್ಕಂಥದ್ದು ಆ ಮಕ್ಕಳಿಗೆ ಲಭ್ಯವಾಗಿರುತ್ತೆ, ಪ್ರಾಪ್ತಿಯಾಗಿರುತ್ತೆ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಅಂತ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಅಂತ ಪಕ್ಷದಲ್ಲಿ ಗಮನಿಸಿ. ಇಂಥ ಮಕ್ಕಳುಗಳ ವಿಚಾರಧಾರ ಆಚರಣೆ ಎಲ್ಲ ಏನಿರ್ತವೆ, ಈ ವಿಚಾರಧಾರೆ ಆಚರಣೆಗಳು ಸಕಾರಾತ್ಮಕವಾಗಿ ಆಧ್ಯಾತ್ಮಿಕವಾಗಿ ಜರುಗಬೇಕು. ಬದಲಿಗೆ ಅವುಗಳನ್ನು ಬೇರೆ ಬೇರೆ ರೀತಿಯಾದಂಥ ಸಂಪರ್ಕಗಳಿಗೆ ನೀವು ಕಳಿಸಿದಂಥ ಪಕ್ಷದಲ್ಲಿ ಅವ್ರೇನಾಗ್ತಾರೆ, ಮೊದಲೇ ಸಾಯ್ತಕ್ಕಂಥದ್ದಿರುತ್ತೆ ಅಥವಾ ಮೊದಲೇ ನಷ್ಟ ಹೊಂದತಕ್ಕಂಥದ್ದು. ಯಾಕೆಂದ್ರೆ ಅವ್ರ ಉದ್ದೇಶಗಳು ವಿಫಲ ಆಗ್ತಾವೆ.
ಹಾಗಾಗಿ ಅಂಥ ಸಂದರ್ಭದಲ್ಲಿ ಅವರು ಪೂರ್ಣ ಪ್ರಮಾಣದಲ್ಲಿ ಈಗ ಏನು, ಈಗ ನಮ್ಮ ದೇಶ ರಕ್ಷಣೆಗೆ ಅಂತೇಳಿ ಏನೇನು ಇಟ್ಕೊಂಡಿದ್ದಾರೆ, ಬಾಂಬೆಲ್ಲ ಇಟ್ಕೊಂಡಿದ್ದಾರಲ್ವ, ಅದು ಏನಕ್ಕಿದೆ? ಅದು ದೇಶ ರಕ್ಷಣೆಗೆ. ಈಗ ಅದೊಂದು ವೇಳೆ ಸ್ಫೋಟಿಸಿದ್ರೆ ರಕ್ಷಣೆ ಬದಲಿಗೆ ಎಲ್ಲರೂ ಗೋವಿಂದ ಅಲ್ವಾ? ಹಾಗೆ ಯಾವ ಶಕ್ತಿ ಇರುತ್ತೆ ಅದನ್ನು ಮಕ್ಕಳನ್ನ ಸಕಾರಾತ್ಮಕವಾಗಿ ಬಳಸಿದಂಥ ಪಕ್ಷದಲ್ಲಿ ಸಕಾರಾತ್ಮಕವಾಗಿರ್ತಾರೆ. ಅದನ್ನೇನಾದರೂ ನೀವು ತದ್ವಿರುದ್ಧ ತಿರುಗಿಸಿದ್ರೆ ಏನಾಗ್ತಾರೆ, ಅವ್ರನ್ನ ಹಿಡಿದಿಡ್ಲಿಕ್ಕಾಗಲಿಲ್ಲ, ಅಷ್ಟು ದೊಡ್ಡ ದೊಡ್ಡ ಕ್ರಿಮಿನಾಲಿಟಿ ಕಾರ್ಯಗಳನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ತಾರೆ, ಹಿಡಿಯೋಕ್ಕಾಗೋದಿಲ್ಲ, ತಪ್ಪಿಸ್ಕೋತಾರೆ, ಅಂತಂಥ ಪ್ರಳಯಾಂತಕ ಕಾರ್ಯವನ್ನು ಮಾಡ್ತಾರೆ, ಅಂತಂಥ ಜೀವಗಳಿಗೆ ಅಷ್ಟಷ್ಟು ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡ್ತಾರೆ. ಇದು ಈ ರೀತಿ ತದ್ವಿರುವಾಗ್ತಕ್ಕಂಥ ಸ್ಥಿತಿ ಇರುತ್ತೆ. ಅದರಿಂದ ಮಕ್ಕಳನ್ನು ಜೋಪಾನವಾಗಿ ನೋಡ್ಕೊಳ್ತಕ್ಕಂಥದ್ದು ಇರಬೇಕು. ದೈವಿಕ ಆಚರಣೆಗಳು ಸಾತ್ವಿಕ, ಸಕಾರಾತ್ಮಕ, ಶಾಂತಿಯುತವಾಗಿ ನಡೆಸ್ತಕ್ಕಂಥ ಕಾರ್ಯಗಳನ್ನು ತಂದೆ ತಾಯಿ, ಪೋಷಕರು ಇತ್ಯಾದಿಗಳು ಯಾರು ಇರ್ತೀರಾ ಮಕ್ಕಳ ಸಂಪರ್ಕದಲ್ಲಿ ನಡೆಸಬೇಕು. ಧಾರ್ಮಿಕ ಕಾರ್ಯವೇ, ಧಾರ್ಮಿಕ ಆಚರಣೆಗಳೇ ಅವುಗಳಿಗೆ ಶ್ರೇಯಸ್ಸನ್ನು ಕೊಡ್ತಕ್ಕಂಥದ್ದು. ತದ್ವಿರುದ್ಧ ಆಚರಣೆಗಳು ನಿಮ್ಮನ್ನು ಉಳಿಸೋದಿಲ್ಲ, ಅನ್ಯರನ್ನು ಕೂಡ ಉಳಿಸೋದಿಲ್ಲ, ಆ ರೀತಿಯಾಗಿ ಆಗ್ತಾರೆ. ಇದನ್ನು ಗಮನಿಸಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಹಾಗೆಯೇ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಅಂತ ಪದ ಪಡ್ಕೊಂಡು ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪತಿಗೆ ತಲೆ ಪತಿಗೆ ಪೌಡ್ರ್ ಕೂಡ ಲಭ್ಯ ಇದೆ. ಪತಿಗೆ ತಲೆ ಪತಿಗೆ ಫೋನ್ ನಂಬರ್ 6364205078. ಈ ನಮಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಮತ್ತೆ ವಿಡಿಯೋದಲ್ಲಿ ಭೇಟಿಯಾಗೋಣ.